ದರ್ಶನ್ನ ಜೈಲಿನವರೆಗೂ ಹುಡುಕಿ ಬಂದ ಈ ಚೆಲುವೆ ಯಾರು? ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆಗ್ತಿರೋ ಈ ಪೋರಿ ಯಾರು? ಈಕೆ ಹೆಸರು ಹಂಸ ಶೆಟ್ಟರ್. ಮಾಡೆಲ್ ಅಲ್ಲ, ನಟಿಯೂ ಅಲ್ಲ, ಆದ್ರೂ ನಟ ದರ್ಶನ್ಗೆ ಈಕೆ ಆಪ್ತ ಗೆಳತಿ. ಮಾಧ್ಯಮಗಳಿಗೆ ನಾನು ದರ್ಶನ್ ಫ್ರೆಂಡ್, ರಿಲೇಟಿವ್ ಅಂದಿದ್ದಾರೆ ಯುವತಿ. ಈಕೆ ಶೆಟ್ಟರ್ ದರ್ಶನ್ ನಾಯ್ಡು ರಿಲೇಟಿವ್ ಅಂದ್ರೆ ಹೇಗೆ? ಅಂದ ಹಾಗೆ ಈಕೆ ದರ್ಶನ್ಗೆ ಪರಿಚಯ ಆಗಿರೋದೇ ಡಿ ಗ್ಯಾಂಗ್ ಮೂಲಕ. ತೋಟದ ಮನೆ, ಪಾರ್ಟಿ, ಪಬ್ ಅಂತೆಲ್ಲ ದರ್ಶನ್ಗೆ ಕ್ಲೋಸ್ ಆಗಿರೋ ಹಂಸ ಕುಟುಂಬ ಬಿಟ್ರೆ ಬೇರೆ ಯಾರನ್ನೂ ಕೂಡ ಜೈಲೊಳಗೆ ಬಿಡಲ್ಲ. ಇದು ಗೊತ್ತಿದ್ದು ಪರಪ್ಪನ ಅಗ್ರಹಾರವರೆಗೂ ಓಡಿಕೊಂಡು ಬಂದಿದ್ಯಾಕೆ? ದರ್ಶನ್ ಮತ್ತೆ ಹಂಸ ಶೆಟ್ಟರ್ಗೂ ಇರೋ ಬಾಂಧವ್ಯ ಎಂಥದ್ದು? ಇದು ಸ್ನೇಹನ ಅಥವಾ ಪ್ರೀತಿನ? ಫಾರಿನಲ್ಲಿ ವ್ಯಾಸಂಗ ಮಾಡಿಕೊಂಡು ಬಂದಿರೋ ಈ ಯುವತಿ ದರ್ಶನ್ಗೆ ಇಷ್ಟು ಕ್ಲೋಸ್ ಆಗಿದ್ದು ಹೇಗೆ?
ಫ್ರೆಂಡೇ ಅವರು, ಹಂಗಾಗಿ ರಿಲೇಟಿವ್.
ಯಾರು? ಯಾರನ್ನ?
ದರ್ಶನ್ ಸರ್ನೇ ನಮ್ಮ ರಿಲೇಟಿವ್ ಅವರು, ಅದಕ್ಕೆ ನೋಡಕ್ ಬಂದಿದ್ದೀವಿ. ಇಂಥದ್ದೇನಕ್ಕೆ ಸರ್?
ಅಲ್ಲ, ಓಕೆ, ಇದು ಪರ್ಮಿಷನ್ ಕೊಟ್ರ ಪೊಲೀಸರು?
ಇಲ್ಲ ಸರ್, ಕೊಟ್ಟಿಲ್ಲ.
ಫ್ಯಾಮಿಲಿಗೆ ಬಿಟ್ಟರೆ ಬೇರೆ ಯಾರಿಗೂ ಕೊಡಲ್ಲ ಅಂತ?
ಯಾರಿಗೂ ಕೊಡಲ್ಲ ಅಂತಂದ್ರು, ರಿಲೇಟಿವ್ಸ್ ಇದ್ರು ಕೊಡಲ್ಲ ಅವರು.
Okay, your good name ma'am?
Sir, ಅದೆಲ್ಲ ಬಿಡಿ ಸರ್, ಏನಕ್ಕೆ ಶೂಟ್ ಮಾಡ್ತೀರಾ ಸರ್?
ಓಕೆ, ಹೊರಡಿ. ಆಯ್ತು, thank you.
Please ಇದನ್ನ ಸುಮ್ಮನೆ ಏನಕ್ಕೆ ಶೂಟ್ ಮಾಡ್ತೀರಾ sir?
Okay, fine, thank you. Okay ma'am, fine, move. ಬಿಡಿ ಬಿಡಿ, ಬೇಡ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.